ಶತ್ರು ಸಂಹಾರದ ಪೂಜೆ ಮಾಡಿದೆ ನಾನು ಅವ್ರಿಗೆ.
Okay okay.
ಅವ್ರ ಆಫೀಸಲ್ಲಿ ಯಾರು ಇವ್ರಿಗೆ ತೊಂದರೆಗಳು ಕೊಡಬಾರ್ದು ಅಂತ.
ಹ್ಞೂ
ಯಾರಾದರೂ ಒಬ್ರು ಇಬ್ಬರು ಒಂದು ನಾಲ್ಕೈದು ಜನ ಇದ್ರೆ ಫೋಟೋಗಳಿದ್ರೆ ಕೇಳ್ತೀವಿ, ನಿಮ್ಗೆ ಅತಿ ಹೆಚ್ಚು ಯಾರಾದರೂ ಶತ್ರುಗಳಿದ್ರೆ ಕೊಡಿ ಅಂತ.
ಹ್ಞೂ ಹ್ಞೂ ಹ್ಞೂ
ಅವರು ಒಂದು ಕಳಿಸಿದ್ರು, ಸುಮಾರು ಎಂಟತ್ತು ಜನನ ಕಳಿಸ್ಬಿಟ್ಟಿದ್ರು. ಅಯ್ಯೋ ನಾನು ಏನಕ್ಕಮ್ಮ ಇಷ್ಟೊಂದು, ಯಾರಾದರೂ ಮೇಯ್ನ್ ಇರೋದು ಕೊಡಿಮ್ಮ ಅಂತ ತಗೊಂಡೆ.
ಹ್ಞೂ
ಆಮೇಲೆ ತೊಗೊಂಡ್ಮೇಲೆ ಅವ್ರಿಗೆ ಶತ್ರು ಸಂಹಾರದ ಪೂಜೆ ಮಾಡಿ ಬ್ಲ್ಯಾಕ್ ಮ್ಯಾಜಿಕ್ ಎಲ್ಲ ರಿಮೂವ್ ಮಾಡಿ ಒಂದು ತಾಯ್ತ ಮತ್ತು ನಮ್ಮ ಕಡೆಯಿಂದ ಏನು ಅವ್ರಿಗೆ ಐಟಮ್ಸ್ ಎಲ್ಲ ಕೊಟ್ಟು ಅದಕ್ಕೆ ಪರಿಹಾರಗಳು ಏನೇನು ಕೊಡಬೇಕಾ ಎಲ್ಲ ಕೊಟ್ವಿ ಸರ್.
ಹ್ಞೂ
ಕೊಟ್ಟು ಇನ್ನೂ ಒಂದು ತಿಂಗಳಾಗಿಲ್ಲ ಅವ್ರಿಗೆ ನಾನು.
ಓಕೆ, ರೀಸೆಂಟಾಗಿ.
ಹ್ಞೂ ಒಂದು ತಿಂಗಳು ಕೂಡ ಆಗಲಿಲ್ಲ ನಾನು ಅವ್ರಿಗೆ.
ಹ್ಞೂ ಹ್ಞೂ ಹ್ಞೂ
ಶತ್ರುಗಳೆಲ್ಲ ಮಿತ್ರಗಳಾಗ್ಬಿಟ್ಟಿದ್ದಾರೆ ಅವ್ರಿಗೆ.
ಸೊ ಫ್ರೆಂಡ್ಶಿಪ್ ಆಗೋಯ್ತು.
ಹಾಂ, ಫ್ರೆಂಡ್ಶಿಪ್ಪು ಮತ್ತು ಇವಾಗ ಮುಖ ಕೊಟ್ಟು ಮಾತಾಡ್ತಾರೆ. ಅದು ಅಮ್ಮ ಎಲ್ಲೋ ಗೌರ್ಮೆಂಟ್ job ಲ್ಲಿ ಇದ್ದಾರೆ, ಅಲ್ಲಿ ಸ್ವಲ್ಪ ಹಣಕಾಸು ಅಭಿವೃದ್ಧಿ ಇರ್ಬೋದು ಅವ್ರಿಗೆ.
ಹ್ಞೂ ಹ್ಞೂ ಹ್ಞೂ
ಅದರಿಂದನೇ ಶತ್ರುಗಳು ಉಟ್ಕೊಳ್ಳೋ ಸುಮ್ಮ ಸುಮ್ಮನೆ ಉಟ್ಕೊಳ್ಳಲ್ಲ ಸರ್.
ದುಡ್ಡು ಮೇಲೆ
ದುಡ್ಡು ಓಡಾಡುತ್ತೆ ಈಗ ಗೌರ್ಮೆಂಟ್ job, ಗೌರ್ಮೆಂಟ್ ಆಫೀಸುಗಳಲ್ಲಿ ಕೆಲವೊಂದು ಕಡೆ ಎಲ್ಲ ಹಣ ಓಡಾಡ್ತಾ ಇರುತ್ತಲ್ವ.
ಕಾಣುತ್ತೆ, ಅದು
ನಮ್ಗೆ ಯಾರು ಶತ್ರುಗಳ ತರ ಆಗ್ಬಿಟ್ಟಿತ್ತು ಗುರುಜಿ ಸರ್. ನಮ್ಗೆ ಯಾವ್ದು ಆತರ ಏನು ಇರ್ಲಿಲ್ಲ ನನ್ಗೆ, ಆದ್ರೂ ತುಂಬಾ ತೊಂದ್ರೆ ಆಗ್ಬಿಟ್ಟಿತ್ತು.
ಹ್ಞೂ ಹ್ಞೂ ಹ್ಞೂ
ಇವ್ರು ಎಲ್ಲ ನಮ್ಗೆ ಇದ್ ಮಾಡಿದ್ಮೇಲೆ ನನ್ಗೆ ತುಂಬಾನೇ ಒಳ್ಳೇದಾಯ್ತು ಸರ್.
ಹ್ಞೂ
ಪ್ರತಿಯೊಬ್ಬ ಮನುಷ್ಯನಿಗೂ ಶತ್ರು ಇದ್ದೇ ಇರ್ತಾನೆ ಸರ್. ಈ ಪ್ರಪಂಚದಲ್ಲಿ ಯಾರು ಒಳ್ಳೆಯವರನ್ನ ಕೇಳೋಕ್ಕಾಗಲ್ಲ, ಯಾರು ಕೆಟ್ಟವ್ರು ಅಂತ ಹೇಳೋಕ್ಕಾಗಲ್ಲ.
ಇರ್ತಾರೆ. ಹ್ಞೂ
ನಾಲ್ಕು ಜನ ನಮ್ಮನ್ನು ಒಳ್ಳೆಯವ್ರು ಅಂದರೆ ನಾಲ್ಕು ಜನ ಇವ್ನು ಸರಿ ಇಲ್ಲಪ್ಪ ಅಂತ ಹೇಳ್ತಾರೆ.
ಹೌದು ಹೌದು.
ಯಾಕಂದರೆ ನಾವು ಎಲ್ಲರಿಗೂ ಪ್ರಪಂಚದಲ್ಲಿ ಯಾರಿಗೂ ಯಾರು ಒಳ್ಳೆಯವ್ರಾಗೋಕ್ಕಾಗಲ್ಲ, ಯಾರಿಗೂ ಯಾರು ಕೆಟ್ಟವ್ರಾಗೋಕ್ಕೂ ಆಗಲ್ಲ.
ಹ್ಞೂ
ಯಾಕಂದರೆ ನಾವು ಎಲ್ಲರಿಗೂ ಒಳ್ಳೆಯವ್ರಾಗೋಕ್ಕಾಗಲ್ವಲ್ಲ ಸರ್.
ಆಗಲ್ಲ.
ಆದ್ದರಿಂದ ಶತ್ರುಗಳು ಉಟ್ಕೊಂಡೋಗಿ ಏನು ಮಾಡ್ತೀವಿ ಅಂದರೆ ನಾವು ಶತ್ರು ಸಂಹಾರದ ಪೂಜೆ ಮಾಡ್ತೀವಿ. ಯಾವ ಥರ ಪೂಜೆ ಮಾಡ್ತೀವಿ ಅಂದರೆ ಅವ್ರ ಫೋಟೋಗಳಿದ್ರೆ ಮಾಡ್ತೀವಿ, ಇಲ್ಲ ಅಂದರೆ ಜನರಲ್ ಆಗೇ ಪೂಜೆ ಮಾಡ್ಬಿಡ್ತೀನಿ ನಾನು.
ಹ್ಞೂ ಹ್ಞೂ
ಎಲ್ಲೂ ಶತ್ರುಗಳಿರ್ಬಾರ್ದು ಇವ್ರಿಗೆ.
ಹ್ಞೂ ಹ್ಞೂ ಓಕೆ.
ಎಲ್ಲೇ ಹೋದ್ರು ಇವ್ರು ಎಲ್ಲ ಕೆಲಸಗಳು ಅಡೆತಡೆ ಇಲ್ದಿರ ಸುಸೂತ್ರವಾಗಿ ನಡೀಬೇಕು.
ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ ವೀಕ್ಷಕರೇ.
ಸೊ ramesh sharma ಅವ್ರ ಕಡೆಯಿಂದ ಒಬ್ಬರು ಬೆನಿಫಿಟ್ ಪಡೆದವ್ರೆ, ಒಳ್ಳೇದಾಗೈತೆ. ಅವರ ಅನುಭವನ ನಮ್ಮ ಜೊತೆ ಶೇರ್ ಮಾಡ್ತಾರೆ. ನಮಸ್ಕಾರ ಮೇಡಮ್,
ಹ್ಞೂ ನಮಸ್ಕಾರ ಸರ್.
ಆರಾಮಿದ್ದೀರಾ?
ಹಾ ಆರಾಮಿದೀವಿ ಸರ್.
ಸೊ ಈಗ ramesh sharma ಅವ್ರ ಕಡೆ ನೀವು ಒಳ್ಳೇದು ಮಾ ಆಗಿದೆ ನಿಮಗೆ ಅವ್ರ ಹತ್ರ ಹೋದಾದ್ಮೇಲೆ ತಿಳಿಸಿ, ಏನ ಏನೆಲ್ಲ ಒಳ್ಳೇದಾಗೈತೆ ತಿಳಿಸಿ.
ಹೌದು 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 ಸರ್, ಒಳ್ಳೇದಾಯ್ತು. ಏನು ಅಂದ್ರೆ ನಮ್ಗೇನು ಒಂದ್ ಸ್ವಲ್ಪ ಇದಾಗಿರ್ಲಿಲ್ಲ, ಹ್ಮ್ ಆ ತರ ತುಂಬಾ ತೊಂದ್ರೆ ಆಗ್ಬಿಟ್ಟಿತ್ತು ನಮ್ಗೆ ಸರ್.
ಹ್ಞೂ ಏನಾಗಿತ್ತು?
ಅದೆಲ್ಲ ನಮ್ಗೆ ಒಂದು ಏನೋ ಅದು ಪೌಡ್ರ್ ಎಲ್ಲ ಕೊಟ್ರು, ಆ ಇದು ನೆಗೆಟಿವ್ ಪೌಡ್ರ್, ಅದ್ ಇಪ್ಪತ್ತೊಂದ್ ದಿನ ಇದ್ ಮಾಡ್ ಸ್ನಾನಕ್ ಹಾಕೊಳ್ಳಿ ಅಂತ.
ಹ್ಞೂ
ಆಮೇಲೆ ಏನೇನೋ ಪೂಜೆ ಎಲ್ಲ ಮಾಡಕ್ ಹೇಳಿದ್ರು, ಅದೆಲ್ಲ ಮಾಡಿದ್ವಿ ಸರ್.
ಹ್ಞೂ
ಮಾಡಿದ್ಮೇಲೆ ನಮ್ಗೆ ಸ್ವಲ್ಪ ತುಂಬಾನೇ ಒಳ್ಳೇದಾಯ್ತು. ನಮ್ ಕಂಡ್ರೆ ಒಂದ್ ಸ್ವಲ್ಪ ಒಂದ್ ಸ್ವಲ್ಪ ಅದು ನೆಗೆಟಿವ್ ತರ ಆಗ್ಬಿಟ್ಟಿತ್ತು.
ಹ್ಞೂ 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 ಹ್ಞೂ
ಅದು ನಮ್ಗೆ ಯಾರು ಶತ್ರುಗಳ ತರ ಆಗ್ಬಿಟ್ಟಿತ್ತು ಗುರುಜಿ ಸರ್. ನಮ್ಗೆ ಯಾವ್ದು ಆತರ ಏನು ಇರ್ಲಿಲ್ಲ ನನ್ಗೆ, ಆದ್ರೂ ತುಂಬಾ ತೊಂದ್ರೆ ಆಗ್ಬಿಟ್ಟಿತ್ತು.
ಹ್ಞೂ ಹ್ಞೂ ಹ್ಞೂ
ಇವ್ರು ಎಲ್ಲ ನಮ್ಗೆ ಇದ್ ಮಾಡಿದ್ಮೇಲೆ ನನ್ಗೆ ತುಂಬಾನೇ ಒಳ್ಳೇದಾಯ್ತು ಸರ್.
ಹ್ಞೂ ಏನು ಮಾಡ್ಕೊಂಡಿರೋದು ನೀವು?
ನಾವು ಅದೇ ಒಂದ್ ಆಫೀಸಲ್ಲಿ ಕೆಲ್ಸ ಮಾಡ್ತಾ ಇದೀವಿ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಒಂದ್ ಸ್ವಲ್ಪ ನಮ್ಗೆ ತುಂಬಾ ತೊಂದ್ರೆ ಆಗ್ಬಿಟ್ಟಿತ್ತು.
ಹ್ಞೂ ಹ್ಞೂ ಈಗ
ಹ್ಮ್ ಅದೆಲ್ಲ ಒಂದ್ ಸ್ವಲ್ಪ ಪರವಾಗಿಲ್ಲ, ಇವಾಗ ಒಂದ್ ಸ್ವಲ್ಪ ಪರವಾಗಿಲ್ಲ. ಮಕ ಕೊಟ್ಟೆ ಒಂಥರ ಇದ್ ಮಾಡ್ತಾ ಇದ್ರು ನಮ್ಗೆ.
ಕೆಲಸದ ಹತ್ರನಾ?
ಅದೆಲ್ಲ ಹ್ಮ್ ಹಾ
ಕೆಲಸ ಮಾಡೋ ಜಾಗದಲ್ಲ ಇಲ್ಲ ಮನೆಯಲ್ಲ?
ಕೆಲ್ಸ ಮಾಡೋ ಜಾಗದಲ್ಲೇ ಸರ್ ನಮ್ಗೆ.
ಓಕೆ. ಹ್ಞೂ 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 ಹ್ಞೂ
ಆತರ ಆಗಿತ್ತು. ಇವಾಗ ಪೂಜೆ ಎಲ್ಲ ಮಾಡಿದ್ಮೇಲೆ ಸ್ವಲ್ಪ ಪರವಾಗಿಲ್ಲ, ಒಳ್ಳೇದಾಗಿದೆ ಸರ್ ನಮ್ಗೆ.
ಹ್ಞೂ ಒಳ್ಳೇದಾಗೈತೆ. ಓಕೆ, ಎಷ್ಟು ವರ್ಷದಿಂದ ನೀವು ಕೆಲಸ ಮಾಡ್ತಾಯಿದ್ದೀರಾ?
ನಾವು ಒಂದ್ ಹದ್ನೈದು ವರ್ಷದಿಂದ ಮಾಡ್ತಾ ಇದ್ದೀವಿ ಸರ್.
ಹ್ಞೂ ಹ್ಞೂ ಆವಾಗಲಿಂದ ಇದೇ ಥರ ಇತ್ತಾ?
ಅವ ಅವಾಗಿಂದ ಸ್ವಲ್ಪ ಪರವಾಗಿಲ್ಲ ಇದ್ದೋ, ಏನೋ ಆಗಿತ್ ನಮ್ಗೆ, ಅದಕ್ಕೋಸ್ಕರ ನಮ್ಗೆ ತುಂಬಾನೇ ತೊಂದ್ರೆ ಆಗ್ಬಿಟ್ಟಿತ್ತು.
ಹ್ಞೂ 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 ಏನಾಗಿತ್ತು ಮೇಡಮ್?
ತುಂಬಾ ಸರ್, ನಮ್ ಕಂಡ್ರೆ ಯಾರಿಗೂ ಆಗ್ದಂಗೆ ಏನೋ ಮಾಡಿದ್ರೋ ಏನೋ ಯಾರೋ.
ಹ್ಞೂ ಹ್ಞೂ ಹ್ಞೂ
ಅದು ಗುರುಜಿ ಅವರು ನಮ್ಗೆ ಮಾಡಿದ್ಮೇಲೆ ಅವ್ರಿಗಂತೂ ಕೋಟಿ ಕೋಟಿ ವಂದನೆಗಳು ಗುರು ಇದು ಸರ್ ನಮ್ಗೆ.
ಹ್ಞೂ ಹ್ಞೂ ಹ್ಞೂ
ಅವರು ತುಂಬಾನೇ ನಮ್ಗೆ ಅವ್ರಿಂದ ಕಡೆಯಿಂದ ನಮ್ಗೆ ಒಳ್ಳೇದಾಯ್ತು.
ಮನೆ ಕಡೆ ಯಾವ ಥರ ಇತ್ತು ವಾತಾವರಣ?
ಮನೆ ಕಡೆನು ಸ್ವಲ್ಪ ಏನ್ ಮನೇಲುವೆ ಇದಿತ್ತು, ಅದೆಲ್ಲ ಮಾಡಿದ್ಮೇಲೆ ಮನೇಲು ಪರವಾಗಿಲ್ಲ.
ಹ್ಞೂ
ನಾವು ಇನ್ನು ನಮ್ ಯಜಮಾನ್ರದ್ದೇ ನಮ್ಗೆ ಡ್ಯೂಟಿ ಕೊಟ್ಟಿರುದು ಸರ್.
ಯಜಮಾನ್ರು? ಓಹೋ, ಏನಾಯಿತು ಮೇಡಮ್ ಅವ್ರಿಗೆ?
ಅವ್ರಿಗೆ ಹುಷಾರಿರ್ಲಿಲ್ಲ, ತರ ಆಗ್ಬಿಟ್ಟು ಅವ್ರದ್ದು ನಮ್ಗೆ ಕೊಟ್ರು.
ಹಾಂ. ಹ್ಞೂ ಇಲ್ಲ ಇದ್ದಾರಾ ಯಜಮಾನ್ರು ಈಗ?
ಆ ಆ ಇಲ್ಲ, ಅವ್ರಿದ ಅವ್ರದೇ ನಮ್ದು ಕೆಲ್ಸ ಕೊಟ್ಟಿರೋದು.
ಎಷ್ಟು ವರ್ಷ ಆಯಿತು ಮತ್ತೆ ಅವರು ಹೋಗಿ?
ಅವ್ರು ಹೋಗಿ ಇನ್ನೇನು ಒಂದ್ ಇಪ್ಪತ್ತು ವರ್ಷನೇ ಆಯ್ತು.
Okay okay. ಮಕ್ಕಳು ಮೇಡಮ್?
ಮಕ್ಳು ಇಬ್ರಿದ್ದಾರೆ.
ಹ್ಞೂ ಏನು ಮಾಡ್ತಾವ್ರೆ?
ಒಬ್ರು ಕಾರ್ ಡ್ರೈವಿಂಗ್ ಮಾಡ್ಕೊಂಡಿದ್ದಾರೆ, ಒಬ್ರು ಮಾಮೂಲಿ ಕೆಲ್ಸಕ್ ಹೋಗ್ತಾ ಇದ್ದಾರೆ.
ಹ್ಞೂ ಹ್ಞೂ ಓಕೆ, ಎಲ್ಲ ಮನೆಯಲ್ಲಿ ದುಡಿತಾ ಇದ್ದೀರಾ?
ಹ್ಮ್
ಹ್ಞೂ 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 ಓಕೆ, ಮಕ್ಕಳೆಲ್ಲ ನಿಮ್ಮ ಮಾತು ಹೇಳಿದ್ದು ಕೇಳ್ತಾರಾ? ಇವಾಗ ಸಮಾಧಾನವಾಗಿ ಮನೆ ಕಡೆ ವಾತಾವರಣ ಎಲ್ಲ ಚೆನ್ನಾಗಿದೆಯಾ?
ಇವಾಗ ಇವಾಗ ಪರವಾಗಿಲ್ಲ, ಅಷ್ಟು ಇರ್ಲಿಲ್ಲ ನಮ್ಗೆ. ಮಕ್ಳು ಏನು ಇದ್ ಮಾಡ್ತಾ ಇರ್ಲಿಲ್ಲ, ಆ ತರ ಎಲ್ಲ ಆಗ್ಬಿಟ್ಟಿತ್ತು ಸರ್.
ಹಾಂ.
ತುಂಬಾ ಒಳ್ಳೇದಾಯ್ತು.
ಹ್ಞೂ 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 ಮಕ್ಕಳು ಮಾತು ಕೇಳ್ತಾ ಇರಲಿಲ್ಲ?
ಕೇಳ್ತಾ ಇರ್ಲಿಲ್ಲ,
ಹ್ಞೂ ಹ್ಞೂ ಈಗ ಕೇಳ್ತಾರಾ?
ಇವಾಗ ಕೇಳ್ತಾವ್ರೆ.
ಓಕೆ ಓಕೆ. ಅಂದರೆ ಮನೆಯಲ್ಲಿ ಈಗ ramesh sharma ಅವರು ಕೊಟ್ಟಿರೋದನ್ನು ಮನೆಯಲ್ಲಿ ಇಟ್ಟು ನೀವು ಪೂಜೆ ಮಾಡ್ತಾ ಇದ್ದೀರಾ?
ಆ ಮನೆ ಅದೇ ಬೇರೆ ಏನೇನೋ ಹೇಳಿದ್ರು ಪೂಜೆನ, ಇನ್ನೂ ಅದೆಲ್ಲ ಮಾಡ್ಕೋಬೇಕು, ಇನ್ನೂ ಅಷ್ಟೇನು ಮಾಡ್ಕೊಂಡಿಲ್ಲ.
ಹಾಂ. ಹ್ಞೂ ಹ್ಞೂ ಹ್ಞೂ
ಆ, ಬೇರೆ ನಿಂಗೆಲ್ಲ ಪೂಜೆ ಎಲ್ಲ ಮಾಡ್ಬೇಕು ಅಂತ ಹೇಳಿದ್ರು, ಅದ್ ಮಾಡ್ಕೊಂಡಿದೀವಿ ಸರ್. ಅದ್ ಮಾಡಿದ್ಮೇಲೆ ಸ್ವಲ್ಪ ಪರವಾಗಿಲ್ಲ, ಸ್ವಲ್ಪ ಒಳ್ಳೇದಾಯ್ತು.
ಹ್ಞೂ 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 ಸೂಪರ್ ಸೂಪರ್, ಒಳ್ಳೇದಾಗೈತೆ ಅಲ್ವಾ? ಅಷ್ಟು ಸಾಕು.
ಒಳ್ಳೇದಾಗೈತೆ ಸರ್. ಅದೇ
ಹ್ಞೂ ಸೊ ಒಳ್ಳೇದಾಗಲಿ, ಮತ್ತು ಮಕ್ಕಳು ಎಲ್ಲ ನಿಮ್ಮ ಮಾತು ಕೇಳಲಿ.
ಹೌದು sir.
Okay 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 madam. ಹಾಂ, ನಮಸ್ಕಾರ ನಮಸ್ಕಾರ.
ಓಕೆ ಹಾ.
ಸೊ ಇವ್ರದ್ದು ಅಂದರೆ ಓಕೆ, ಹಸ್ಬೆಂಡು ತೀರೋಗಿ ಅವ್ರ ಕೆಲಸನೇ ಇವ್ರಿಗೆ ಸಿಕ್ಕಿದೆ, ಬಟ್ ಮಕ್ಕಳು okay okay ಹಾಂ
Government job sir madam, madam government job ಒಂದು ಹತ್ತು ಹದಿನೈದು ವರ್ಷದಿಂದ ಗೌರ್ಮೆಂಟ್ job ಮಾಡ್ತಾ ಇದ್ದಾರೆ.
ಓಕೆ ಓಕೆ.
ಅಲ್ಲಿ ಅತಿ ಹೆಚ್ಚು ಶತ್ರುಗಳು ಉಟ್ಕೊಂಡ್ಬಿಟ್ಟಿದ್ದಾರೆ. ಇವ್ರನ್ನ ಕಂಡ್ರೆ ಯಾರಿಗೂ ಆಗ್ತಾ ಇರಲಿಲ್ಲ, ಯಾರು ಮುಖ ಕೊಟ್ಟೆ ಮಾತಾಡ್ತಾ ಇರಲಿಲ್ಲ ಯಮ್ಮ ಹೇಳಿದರು.
ಹ್ಞೂ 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 ಹೇಳಿದ್ರು ಹೇಳಿದ್ರು ಹೌದು.
ಅದಾದಮೇಲೆ ನಮಗೆ ಫೋನ್ ಮಾಡಿದರು, ಒಂದು ಮೊಬೈಲಲ್ಲಿ ಫೋಟೋ ಹಿಡ್ದು ಕಳಿಸಿ ಅವಾಗಿಂದ ಅವಾಗಲೇ ಏನು ತೊಂದರೆ ಆಗಿದೆ ಅಂತ ನೋಡಿದ್ವಿ.
ಹ್ಞೂ
ನೋಡಿದ್ರೆ ಅವ್ರಿಗೆ ಬ್ಲಾಕ್ ಮ್ಯಾಜಿಕ್ ಆಗಿದೆ, ನೆಗೆಟಿವ್ ಎನರ್ಜಿ ಜಾಸ್ತಿ ಆಗಿದೆ.
ಓಕೆ,
ವಾಮಾಚಾರನೂ ಮಾಡಿದ್ದಾರೆ, ಆ ಅಮ್ಮನೂ ಹೇಳಿದ್ರು, ಬಟ್ ಆ ಅಮ್ಮಗೆ ಗೊತ್ತಾಗ್ಲಿಲ್ಲ.
ಹೌದು,
ತುಂಬಾ ಸ್ಟ್ರಕ್ ಆಗ್ಬಿಟ್ಟಿತ್ತು. ಮನೇಲಿ ಮಕ್ಳು ಮಾತು ಕೇಳ್ತಾ ಇರ್ಲಿಲ್ಲ, ಕೆಲ್ಸಕ್ಕೆ ಕೆಲಸದಲ್ಲಿ ನೆಮ್ಮದಿ ಇಲ್ಲ, ಏನೋ ಈ ಗೌರ್ಮೆಂಟ್ job ಅಲ್ಲ ಅಂತ ಹೋಗ್ತಾ ಇದ್ದಾರೆ. ತುಂಬಾ ಹತ್ಕೊಂಡು ಫೋನ್ ಮಾಡಿದ್ರು ಪಾಪ ಅವರು. ಆಮೇಲೆ ನಾನೆಲ್ಲ ಚೆಕ್ ಮಾಡ್ಬಿಟ್ಟು ಅವ್ರಿಗೆ ಬ್ಲಾಕ್ ಮ್ಯಾಜಿಕ್, ನೆಗೆಟಿವ್ ಎನರ್ಜಿ, ವಾಮಾಚಾರ ಏನೇನಿದೆಯೋ ಅದನ್ನೆಲ್ಲ ರಿಮೂವ್ ಮಾಡಿ ಶತ್ರು ಸಂಹಾರದ ಪೂಜೆ ಮಾಡಿದೆ ನಾನು ಅವ್ರಿಗೆ.
ಓಕೆ ಓಕೆ
ಅವ್ರ ಆಫೀಸಲ್ಲಿ ಯಾರು ಇವ್ರಿಗೆ ತೊಂದರೆಗಳು ಕೊಡಬಾರ್ದು ಅಂತ. ಯಾರಾದ್ರೂ ಒಬ್ರು ಇಬ್ರು ಒಂದ್ ನಾಲ್ಕೈದು ಜನ ಇದ್ರೆ ಫೋಟೋಗಳಿದ್ರೆ ಕೇಳ್ತೀವಿ, ನಿಮ್ಗೆ ಅತಿ ಹೆಚ್ಚು ಯಾರಾದ್ರೂ ಶತ್ರುಗಳಿದ್ರೆ ಕೊಡಿ ಅಂತ. ಅವರು ಒಂದು ಕಳ್ಸಿದ್ರು, ಸುಮಾರು ಎಂಟತ್ತು ಜನನ ಕಳ್ಸಿಬಿಟ್ಟಿದ್ರು. ಅಯ್ಯೋ ನಾನು ಏನಕ್ಕಮ್ಮ ಇಷ್ಟೊಂದು, ಯಾರಾದ್ರೂ ಮೇಯ್ನ್ ಇರೋದು ಕೊಡಿಮ್ಮ ಅಂತ ತಗೊಂಡೆ. ಆಮೇಲೆ ತಗೊಂಡ್ಮೇಲೆ ಅವ್ರಿಗೆ ಶತ್ರು ಸಂಹಾರದ ಪೂಜೆ ಮಾಡಿ ಬ್ಲಾಕ್ ಮ್ಯಾಜಿಕ್ ಎಲ್ಲ ರಿಮೂವ್ ಮಾಡಿ ಒಂದು ತಾಯ್ತಾ ಮತ್ತೆ ನಮ್ಮ ಕಡೆಯಿಂದ ಏನು ಅವ್ರಿಗೆ ಐಟಮ್ಸ್ ಎಲ್ಲ ಕೊಟ್ಟು ಅದಕ್ಕೆ ಪರಿಹಾರಗಳು ಏನೇನು ಕೊಡ್ಬೇಕಾ ಎಲ್ಲ ಕೊಟ್ವಿ ಸರ್. ಕೊಟ್ಟು ಇನ್ನೂ ಒಂದು ತಿಂಗಳಾಗಿಲ್ಲ ಅವ್ರಿಗೆ ನಾನು.
ಓಕೆ, ರೀಸೆಂಟಾಗಿ.
ಹ್ಞೂ, ಒಂದು ತಿಂಗಳು ಕೂಡ ಆಗ್ಲಿಲ್ಲ ನಾನು ಅವ್ರಿಗೆ. ಶತ್ರುಗಳೆಲ್ಲ ಮಿತ್ರಗಳಾಗ್ಬಿಟ್ಟಿದ್ದಾರೆ ಅವ್ರಿಗೆ.
ಸೊ ಫ್ರೆಂಡ್ಶಿಪ್ ಆಗೋಯ್ತು.
ಫ್ರೆಂಡ್ಶಿಪ್ಪು. ಮತ್ತೆ ಇವಾಗ ಮಕ್ಕ ಕೊಟ್ಟು ಮಾತಾಡ್ತಾರೆ. ಅದು ಅಮ್ಮ ಎಲ್ಲೋ ಗೌರ್ಮೆಂಟ್ job ಅಲ್ಲಿ ಇದ್ದಾರೆ, ಅಲ್ಲಿ ಸ್ವಲ್ಪ ಹಣಕಾಸು ಅಭಿವೃದ್ಧಿ ಇರ್ಬೋದು ಅವ್ರಿಗೆ. ಅದರಿಂದನೇ ಶತ್ರುಗಳು ಉಟ್ಕೊಳ್ಳೋ ಸುಮ್ ಸುಮ್ನೆ ಉಟ್ಕೊಳ್ಳಲ್ಲ ಸರ್.
ದುಡ್ಡು ಮೇಲೆ
ದುಡ್ಡು ಓಡಾಡುತ್ತೆ. ಈಗ ಗೌರ್ಮೆಂಟ್ job, ಗೌರ್ಮೆಂಟ್ ಆಫೀಸುಗಳಲ್ಲಿ ಕೆಲವೊಂದ್ ಕಡೆ ಎಲ್ಲ ಹಣ ಓಡಾಡ್ತಾ ಇರುತ್ತಲ್ವಾ, ಕಾಣುತ್ತಲ್ವಾ.
ಕಾಣುತ್ತೆ, ಅದು
ಅದರಿಂದ ಅವ್ರಿಗೆ ಮಾತ್ರ ಸಿಗುತ್ತೆ, ನಮ್ಗೆ ಯಾಕೆ ಸಿಗಲ್ಲ ಅನ್ನೋರು ಎಷ್ಟೋ ಜನ ಆ ಥರ ಶತ್ರುಗಳು ಉಟ್ಕೊಬಿಡುತ್ತೆ. ಇಲ್ಲ ಇವರೊಂದು ಉನ್ನತ ಸ್ಥಾನದಲ್ಲಿ ಇರ್ಬೋದು, ಇಲ್ಲ ದೊಡ್ಡ ದೊಡ್ಡ ಆಫೀಸರ್ ಜೊತೆ ಇರ್ಬೋದು, ಅವಾಗ ಇವ್ರಿಗೂ ಒಳ್ಳೇದಾಗ್ತಾ ಇರುತ್ತೆ. ಆ ಕೆಳಗಡೆ ಇರೋರು ಸ್ವಲ್ಪ ಶತ್ರುಗಳು ಉಟ್ಕೊಂಡ್ಬಿಟ್ಟು ಅವ್ರ ಮೇಲೆ ಏನಾದ್ರು ಸುಳ್ಳು ಪಳ್ಳು ಹೇಳೋದು, ಇಲ್ಲ ಹಿಂಗೆ ಕತ್ತಿ ಮಸೀತಾ ಇರ್ತಾರೆ, ಹಾ, ಅದರಿಂದನೇ ಇವ್ರಿಗೆ ತುಂಬಾ ಪ್ರಾಬ್ಲಮ್ ಅಲ್ಲಿ ಸಿಕ್ಕಾಕೊಂಡ್ಬಿಟ್ಟಿದ್ರು.
ಏನೋ ಒಂದು ಇರುತ್ತೆ.
ಆಮೇಲೆ ಆಯ್ತು ಬಿಡಮ್ಮ ಮಾಡ್ಕೊಡ್ತೀವಿ ಅಂತ ಹೇಳ್ಬಿಟ್ಟು ಮಾಡ್ಕೊಟ್ಟು ಪರಿಹಾರ ಎಲ್ಲ ಕೊಟ್ವಿ. ಒಂದೇ ಒಂದ್ ತಿಂಗಳಿಗೆ ರಿಸಲ್ಟ್ ಸಿಕ್ಕಿದೆ ಅವ್ರಿಗೆ. ಮನೇಲಿ ತುಂಬಾ ನೆಮ್ಮದಿಯಾಗಿದ್ದಾರೆ, ಆಫೀಸಲ್ಲಿ ತುಂಬಾ ನೆಮ್ಮದಿಯಾಗಿದ್ದಾರೆ, ಯಾರು ಶತ್ರುಗಳೆಲ್ಲ ಸೈಲೆಂಟ್ ಆಗ್ಬಿಟ್ಟಿದ್ದಾರೆ. ಮತ್ತೆ ಶತ್ರುಗಳು ಕೂಡ ಮಾತಾಡಿಸ್ದಿದ್ದವ್ರು ಕೂಡ ಮಾತಾಡಿಸ್ತಾರೆ. ಆ ಥರ ನಾವು ಶತ್ರು ಸಂಹಾರದ ಪೂಜೆ ಮಾಡ್ತೀವಿ.
ಶತ್ರುಗಳೋಗಿ ಮಿತ್ರರಾಗಿದ್ದಾರೆ.
ಹೌದು.
ಈ shatru samhara pooje ಅಂತ ಹೇಳಿದ್ರಿ, ಇದೇ ಫಸ್ಟ್ ಟೈಮ್ ನೀವು ಈ ಪೂಜೆ ಬಗ್ಗೆ ಮಾತಾಡಿರೋದು.
ನಾವು
ಈ ಪೂಜೆ ಯಾವ ತರ ಮಾಡ್ತೀರಾ, ಏನೆಲ್ಲ ಬೇಕು, ಹೆಂಗಿರುತ್ತೆ ಈ ಪೂಜೆ?
shatru samharada pooje ಅಂದ್ರೆ ಸರ್, ಈಗ ನಮ್ಗೆ ಯಾರೋ ಸರ್ ಪ್ರತಿಯೊಬ್ಬ ಮನುಷ್ಯನಿಗೂ ಶತ್ರು ಇದ್ದೇ ಇರ್ತಾನೆ ಸರ್. ಈ ಪ್ರಪಂಚದಲ್ಲಿ ಯಾರು ಒಳ್ಳೆಯವರನ್ನ ಕೇಳಕ್ಕಾಗಲ್ಲ, ಯಾರು ಕೆಟ್ಟವ್ರು ಅಂತ ಹೇಳಕ್ಕಾಗಲ್ಲ. ನಾಲ್ಕು ಜನ ನಮ್ಮನ್ನ ಒಳ್ಳೆಯವ್ರು ಅಂದ್ರೆ ನಾಲ್ಕು ಜನ ಇವ್ನು ಸರಿ ಇಲ್ಲಪ್ಪ ಅಂತ ಹೇಳ್ತಾರೆ. ಯಾಕಂದ್ರೆ ನಾವು ಎಲ್ಲರಿಗೂ ಪ್ರಪಂಚದಲ್ಲಿ ಯಾರಿಗೂ ಯಾರು ಒಳ್ಳೆಯವ್ರಾಗಕ್ಕಾಗಲ್ಲ, ಯಾರಿಗೂ ಯಾರು ಕೆಟ್ಟವ್ರಾಗಕ್ಕೂ ಆಗಲ್ಲ. ನಾಲ್ಕು ಜನ ನನ್ನನ್ನ ದೇವ್ರು ಅಂತಾರೆ, ನಾಲ್ಕು ಜನ ಇವನು ಒಳ್ಳೆಯವನು ಅಂತಾನೆ, ನಾಲ್ಕು ಜನ ಇವನು ಸರಿ ಇಲ್ಲ, ನಾಲ್ಕು ಜನ ಇವ್ನು ಕೋಪಿಷ್ಟ ಅಂತಾರೆ, ಇಲ್ಲ ನಾಲ್ಕು ಜನ ಇವ್ನು ಜಗಳ ಮಾಡೋನು ಅಂತಾರೆ. ನಾವು ಯಾರಿಗೂ ಒಳ್ಳೆಯವ್ರಾಗಕ್ಕಾಗಲ್ಲ. ಇಲ್ಲ ಮನೆ ಅಕ್ಕಪಕ್ಕನೇ ಶತ್ರುಗಳು ಉಟ್ಕೊಬಿಡ್ಬೋದು, ಇಲ್ಲ ಎಲ್ಲೋ ರೋಡಲ್ಲಿ ಹೋಗ್ತಾ ಇರ್ತೀವಿ, ಏನೋ ಗಲಾಟೆ ಆಯ್ತು, ಇಲ್ಲ ಏನೋ ಸಮಯ ಸಂದರ್ಭಕ್ಕೆ ಶತ್ರುಗಳು ಉಟ್ಕೊಬಿಡ್ತಾರೆ. ಇಲ್ಲ ನಾವು ಒಂದು ಆಫೀಸಲ್ಲಿ ಕೆಲಸ ಮಾಡ್ತಾ ಇರ್ತೀವಿ, ಅಲ್ಲೂ ಶತ್ರುಗಳು ಉಟ್ಕೊಬಿಡ್ತವೆ. ಯಾಕಂದ್ರೆ ನಾವು ಎಲ್ಲರಿಗೂ ಒಳ್ಳೆಯವ್ರಾಗಕ್ಕಾಗಲ್ವಲ್ಲ ಸರ್, ಆದ್ರಿಂದ ಶತ್ರುಗಳು ಉಟ್ಕೊಂಡೋಗಿ ಏನ್ ಮಾಡ್ತೀವಿ ಅಂದ್ರೆ ನಾವು ಶತ್ರು ಸಂಹಾರದ ಪೂಜೆ ಮಾಡ್ತೀವಿ.
ಆಗಲ್ಲ.
ಯಾವ ತರ ಪೂಜೆ ಮಾಡ್ತೀವಿ ಅಂದ್ರೆ ಅವ್ರ ಫೋಟೋಗಳಿದ್ರೆ ಮಾಡ್ತೀವಿ, ಇಲ್ಲ ಅಂದ್ರೆ ಜನರಲ್ ಆಗೇ ಪೂಜೆ ಮಾಡ್ಬಿಡ್ತೀನಿ ನಾನು. ಎಲ್ಲೂ ಶತ್ರುಗಳು ಇರಬಾರ್ದು ಇವ್ರಿಗೆ. ಎಲ್ಲೇ ಹೋದ್ರು ಇವ್ರು ಎಲ್ಲ ಕೆಲ್ಸಗಳು ಅಡೆತಡೆ ಇಲ್ದಿರ ಸುಸೂತ್ರವಾಗಿ ನಡೀಬೇಕು, ಯಾರು ಶತ್ರುಗಳು ಉಟ್ಕೋಬಾರ್ದು. ಇಂಥವ್ರೇ ಅಂತ ನಮ್ಗೆ ಏನಾದ್ರೂ ಫೋಟೋ ಗೀಟ ಕಳ್ಸಿದ್ರೆ ನಾವು ಅದನ್ನ ಫೋಟೋ ಇಟ್ಟು ಅವ್ರ ಫೋಟೋಗಳು ತಗೊಂಡು ಅವ್ರ ಹೆಸರು ತಗೊಂಡು ಪೂಜೆ ಮಾಡ್ತೀವಿ.
ಓಕೆ.
ಇವರು ಈ ಶತ್ರುಗಳಾಗಿ ಇವ್ರಿಗೆ ಪರಿಣಾಮ
ಅವ್ರಿಗೇನು ತೊಂದರೆ ಆಗೋದಿಲ್ಲಲ್ವಾ?
ನಾವು ಯಾರಿಗೂ ವಾಮಾಚಾರ ಮಾಡಲ್ಲ ಸರ್, ಒಳ್ಳೇದೇ ಮಾಡೋದು. ಬಟ್ ಈಗ ನೋಡಿ, ಅವ್ರು ನೊಂದ್ಕೊಂಡು ಫೋನ್ ಮಾಡಿ ನನಗೆ ಆಫೀಸಲ್ಲಿ ಕೆಲಸ ಮಾಡೋಕ್ಕಾಗ್ತಾ ಇಲ್ಲ, ಜನ ಬಿಡ್ತಾ ಇಲ್ಲ ನನಗೆ, ನನಗೆ ದಿನ ಕಣ್ಣೀರಲ್ಲಿ ಕೈ ತೊಳಿತಾ ಇದ್ದೀನಿ, ಓ ಮನ್ಸು ಹೋಗೋಕ್ಕೆ ಮನ್ಸಿಲ್ಲ ಅಂದಾಗ ನಾವು ಅವ್ರಿಗೆ ಒಳ್ಳೇದು ಮಾಡಲೇಬೇಕು. ಅವಾಗ ಶತ್ರು ಸಂಹಾರದ ಪೂಜೆ ಮಾಡಲೇಬೇಕು. ಬೇರೆಯವ್ರಿಗೆ ನಾವು ಯಾರಿಗೂ ತೊಂದರೆ ಕೊಡಲ್ಲ. ಶತ್ರು ಸಂಹಾರದ ಪೂಜೆಯಲ್ಲಿ ನಾವು ಏನು ವಾಮಾಚಾರ ಮಾಡೋಕ್ಕಾಗತ್ತೆ ಸರ್ ಬೇರೆಯವ್ರಿಗೆ? ಅವರು ಇವ್ರಿಗೆ ತೊಂದರೆ ಕೊಡಬಾರ್ದು ಅನ್ನೋದಕ್ಕೋಸ್ಕರ ನಮಗೆ ನಮ್ಮನ್ನ ನಂಬಿ ಅವ್ರು ಒಂದು ಕಾಲ್ ಮಾಡಿದ್ದಾರೆ. ಅದನ್ನ ನಾವು ಅವ್ರಿಗೆ ಒಳ್ಳೇದು ಮಾಡಲೇಬೇಕು. ಕಣ್ಮುಂದೆ ರಿಸಲ್ಟ್ ಕೊಟ್ಟಿದ್ದಾರೆ. ಮತ್ತೆ ಇನ್ನೂ ಒಂದು ಏನು ಹೇಳ್ತೀನಿ ಅಂದ್ರೆ ಸರ್, ತುಂಬಾ ಜನ ಈ ನಾವು ಹೇಳೋ ಮಾತನ್ನ ನಂಬೋದಿಲ್ಲ. ಇದು ಒಂದು ನಮ್ಮ ವೀಕ್ಷಕರಿಗೆ ಹೇಳ್ತಾ ಇದ್ದೀನಿ. ಯಾಕೆ ನಂಬೋದಿಲ್ಲ ಅಂತಂದ್ರೆ, ತುಂಬಾ ಜನ ಪ್ರಪಂಚದಲ್ಲಿ ಎಲ್ಲಾ ತರ ಜನನೂ ಇದ್ದಾರೆ. ಬನ್ನಿ ನಮ್ಮ ಹತ್ರ ಬನ್ನಿ, ನಮ್ಮ ದೇವಸ್ಥಾನಕ್ಕೆ ಬನ್ನಿ, ನಮ್ಮ ಮನೆಗೆ ಬನ್ನಿ, ಇಲ್ಲ ನಮ್ಮ ಆಫೀಸ್ಗೆ ಬನ್ನಿ, ಎದುರಿಗೆ ಬನ್ನಿ, ಪೂಜೆ ಮಾಡ್ತೀವಿ ಅಂತಾರೆ. ನನ್ಗಿರೋ ಜ್ಞಾನಕ್ಕೆ ನಾನು ಮಾಡೋ ಪೂಜೆಗೆ ನನ್ಗೊಂದು ಫೋಟೋ ಕಳ್ಸಿದ್ರೆ ಸಾಕು, ನಾರ್ಮಲ್ ಫೋಟೋ. ಇನ್ನ ರೆಡಿ ಆಗಿರೋದು ಹಳೇದು ಮದುವೆ ಫೋಟೋಗಳೆಲ್ಲ ಏನು ಬೇಕಾಗಲ್ಲ ನನಗೆ. ನಾರ್ಮಲ್ ಆಗಿ ಸೆಲ್ಫಿ ಫೋಟೋ, ಒಂದು ಮೊಬೈಲಲ್ಲಿ ಒಂದು ಫೋಟೋ ಹಿಡ್ದು ಅದು ಆ ಫೋಟೋ ಸಾಕು. ಆ ಫೋಟೋ ಕಳ್ಸಿದ್ರೆ ನಾವು ಅವರು ಅವ್ರು ಎಲ್ಲೇ ಇರಲಿ ಸರ್, ಅವ್ರು ಯಾವುದೇ ದೇಶದಲ್ಲಿ ಇರಲಿ, ಎಷ್ಟೇ ದೂರದಲ್ಲಿ ಇರಲಿ, ಅವ್ರು ಏನು ಕೆಲಸ ಹೇಳ್ತಾರೋ ಆ ಕೆಲಸ ಮಾಡ್ಕೊಡ್ತೀವಿ.
ಸೊ ಕೆಲಸ ಆಗುತ್ತೆ.
ಕಣ್ಮುಂದೆ ಕೊಟ್ಟಿದ್ದೀವಲ್ಲ ಸರ್. ಇವತ್ತರೆಗೂ ನಾನು ಎಷ್ಟೋ ಎಪಿಸೋಡಲ್ಲಿ ಹೇಳಿದ್ದೀನಿ, ತುಂಬಾ ಜನ ನಿಮ್ಮನ್ನ ನೋಡಬೇಕು, ನಿಮ್ಮ ಆಫೀಸ್ಗೆ ಬರಬೇಕು, ನಿಮ್ಮ ಕಣ್ಮುಂದೆನೆ ನಾನು ನೋಡ್ಬೇಕಂತಾರೆ. ನನ್ನ ಜ್ಞಾನಕ್ಕೇನು ಆ ಥರ ಬೇಕಾಗಿಲ್ಲ ಸರ್. ನಾನು ಹೇಳ್ತೀನಿ, ಈಗ ಎಲ್ಲೋ ಹುಬ್ಳಿ, ಧಾರವಾಡ, ಬೆಳಗಾಂ ಎಷ್ಟೋ ದೂರದಿಂದ ಬರಬೇಕಾದ್ರೆ ಒಂದ್ ದಿವಸ ಎರಡು ದಿನ ಟೈಮ್ ಎಷ್ಟಾಗ್ಬಿಡುತ್ತೆ.
ಹೌದು.
ಮತ್ತೆ ಅವ್ರು ಬಂದು ಹೋಗೋದಕ್ಕೆ ಎಕ್ಸ್ಪೆನ್ಸಿವ್ ಜಾಸ್ತಿ ಆಗುತ್ತೆ. ಅವ್ರು ಆರಾಮಾಗಿ ಮನೇಲಿ ಮಲ್ಕೊಂಡಿದ್ರು ಅವ್ರು ಕೊಟ್ಟಿರೋ ಕೆಲಸ ನಾವು ಇಲ್ಲೇ ಮಾಡಿ ಮುಗಿಸಿರ್ತೀವಿ.
ಸೊ ಅಲ್ಲಿ ಅವರು ಅಲ್ಲಿಂದ ಮಾಡಿದ್ರು ಸೇಮ್ ರಿಸಲ್ಟು, ಇಲ್ಲಿಗೆ ಬಂದ್ರು ಅಷ್ಟೇ.
ಬಂದ್ರೂನು ಅದೇ, ಬರ್ದಿರ ಇದ್ರೂನು ಅದೇ ಸರ್. ನಮ್ಗೆ ನಮ್ಗೆ ಏನ್ ಬೇಕಾಗಿದೆ ಅಂದ್ರೆ ಫೋಟೋ, ಹೆಸರು, ಅಡ್ರೆಸ್ ಸಾಕು ಸರ್.
ಕೆಲಸನೇ.
ಏನ್ ಬರೋದೇ ಬೇಡ, ಆರಾಮಾಗಿ ನೋಡಿ. ಈಗ ಅವರೂ ಬಂದಿಲ್ಲ, ಈ ಮೇಡಮ್ ಕೂಡ ನಮ್ಮ ಹತ್ರ ಬಂದೇ ಇಲ್ಲ. ಅವ್ರು ಯಾರು ಅಂತಾನೆ ಗೊತ್ತಿಲ್ಲ ನಮ್ಗೆ. ಅವ್ರ ಫೋಟೋ ಕಳ್ಸಿ, ಹೆಸರು ಕಳ್ಸಿಮ ಅಂತ ಹೇಳ್ದೆ. ಇವ್ರ ಫೋಟೋ ಹೆಸರು ತಗೊಳ್ತೀವಿ. ಆಪೋಸಿಟ್ ಯಾರಾದ್ರೂ ಶತ್ರುಗಳಿದ್ರೆ, ಮತ್ತೆ ಶತ್ರು ಸಂಹಾರದ ಪೂಜೆ ಒಂದೇ ಮಾಡಲ್ಲ ನಾವು, ಎಲ್ಲಾ ತರ ಪೂಜೆಗಳು ಮಾಡ್ತೀವಿ. ಅದರಲ್ಲಿ ನೆಗೆಟಿವ್ ಎನರ್ಜಿ, ಬ್ಲಾಕ್ ಮ್ಯಾಜಿಕ್, ವಾಮಾಚಾರ, ಪ್ರೇತ ಬಾಧೆ, ಈ ತರ ಏನಾದ್ರೂ ಹಿರಿಯರು ಶಾಪಗಳಿದ್ರೆ, ಇಲ್ಲ ಮನೆಗಳಿಗೆ ಯಾವ್ದಾದ್ರು ಪ್ರೇತಗಳು ಓಡಾಡ್ತಾ ಇರ್ತಾರೆ ಮನೆ ಸುತ್ತು, ಮನೆ ಒಳಗಡೆ ಪ್ರೇತಗಳಿರುತ್ತೆ. ಆ ಮನೆನ ಫೋಟೋ ನೋಡಿದ ತಕ್ಷಣ ಹೇಳ್ಬಿಡ್ತೀವಿ ನಾವು, ಇದು ಮನೆಯಲ್ಲಿ ಪ್ರೇತ ಇದೆ ಅಂತ. ಎಷ್ಟೋ ಮನೆಗಳು ಸೇಲ್ಗಿಟ್ಟಿರ್ತಾರೆ.
ಹೌದು.
ಆ ಸ್- ಮನೆ ಸೇಲೇ ಆಗಿರಲ್ಲ. ಮೂರು ವರ್ಷ ನಾಲ್ಕು ವರ್ಷ ಆಯ್ತು ಸರ್, ನಮ್ಮ ಮನೆ ಸೇಲ್ ಆಗಿರ್ತಾನೆ ಇಲ್ಲ, ಎಷ್ಟು ರೇಟ್ ಕಮ್ಮಿ ಮಾಡಿದ್ರು ಹೋಗ್ತಾ ಇಲ್ಲ ಅಂತಾರೆ. ದೂರದಿಂದ ಒಂದು ಫೋಟೋ ಕಳ್ಳಿ ಅಂದ್ರೆ ಸ್ವಲ್ಪ ಮನೆ ಪೂರ್ತಿ ಕಾಣೋ ತರ ಫೋಟೋಗಳು ಕಳ್ಸಿರ್ತಾರೆ. ಆ ಫೋಟೋ ಕಳ್ಸಿದ್ರೆ ಗೊತ್ತಾಗುತ್ತೆ ಅಲ್ಲಿ ಪ್ರೇತ ಬಾಧೆ ಇದೆ, ವಾಮಾಚಾರ ಆಗಿರುತ್ತೆ, ಇಲ್ಲಾಂದ್ರೆ ಪ್ರೇತ ಸಂಚಾರ ಇರುತ್ತೆ, ಆ ಮನೆ ಒಳಗಡೆ ಯಾವ್ದಾದ್ರು ಆತ್ಮ ಸೇರ್ಕೊಂಡ್ಬಿಟ್ಟಿರುತ್ತೆ. ಅಂತ ಮನೆಗಳಲ್ಲಿ ಮನೆ ಸೇ ಓಡಾಡಲ್ಲ, ಮನೆ ಸೇಲೆ ಆಗಲ್ಲ. ಆ ಮನೇಲಿ ಇದ್ರು ಅವರು ಏಳಿಗೆ ಆಗಲ್ಲ, ಕಷ್ಟಕ್ಕೆ ಸಾಲಕ್ಕೆ ಸಿಕ್ಕಾಕೊಂಡ್ಬಿಟ್ಟಿದೆ. ಯಾರಾದ್ರೂ ಮನೆ ಮಾರ್ಬೇಕಂದ್ರೆ ಸಾಲಕ್ಕೆ ಸಿಕ್ಕಾಕೊಂಡೆ ಮನೆ ಮನೆ ಮಾರ್ಬೇಕು. ಹಣಕಾಸಿನ ಅಭಿವೃದ್ಧಿ ಇಲ್ದೇರೆ ಮನೆ ಮಾರ್ಬೇಕು. ಆ ಕಷ್ಟಕ್ಕೆ ಈ ಕಡೆ ಸಿಕ್ಕಾಕೊಂಡ್ಬಿಟ್ಟಿದ್ರೆ ಈ ಮನೇನು ಸೇಲ್ ಆಗಿರಲ್ಲ, ಬಡ್ಡಿ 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 ಬೆಳ್ಕೊಂಡು ಹೋಗ್ತಾನೆ ಇರುತ್ತೆ. ಆ ಥರ ತೊಂದರೆಗಳಿದ್ರು ನಮಗೆ ಫೋಟೋ, ಯಾರದೇ ಒಬ್ರದ್ದು ಮನುಷ್ಯನ ಫೋಟೋ ನೋ ಅವ್ರ ಫೋಟೋ ಕಳ್ಸಿದ ತಕ್ಷಣ ನಾವು ಬರ್ದು ಕಳಿಸ್ಬಿಡ್ತೀನಿ, ನಿಮ್ಗೆ ಏನು ತೊಂದರೆ ಇದೆ ಅಂತ ಇಮಿಡಿಯೇಟಾಗಿ ಒಂದು ಐದು ಹತ್ತು ನಿಮಿಷದಲ್ಲೇ ಬರ್ದು ಕಳಿಸ್ಬಿಡ್ತೀನಿ. ಆ ಥರ ಬರ್ದು ಕಳ್ಸಿರೋದು ನನ್ನ ಹತ್ರ ತುಂಬಾ ನಿದರ್ಶನಗಳಿದೆ.
ಕೆಲವು ಮನೆಗಳು ಬಾಡಿಗೆ ಮನೆಗಳು ಕಟ್ಟಿರ್ತಾರೆ, ಬಟ್ ಬಾಡಿಗೆಗೆ ಅಲ್ಲಿ ಹೋಗೋರೇ ಇರೋದಿಲ್ಲ. ಸೇಮ್ ನೀವು ಹೇಳ್ದಂಗೆ ಕಟ್ಟಿರೋ ಸುಮಾರು ವರ್ಷಗಳಾಗಿರುತ್ತೆ, ಕಟ್ಟಿ ಖಾಲಿನೇ ಇರ್ತಾವೆ ಮನೆಗಳು.
ಮಾಡ್ಕೊಡ್ತೀವಿ ಸರ್.
ತುಂಬಾ ಜನ ಬಾಡಿಗೆಗೆ ಅಲ್ಲಿ ಹೋಗೋಕ್ಕಾಗಲ್ಲ.
ತುಂಬಾ ಬಾಡಿಗೆ ಮನೆಗಳಿಗೆ ಬಾಡಿಗೆಗಳು ಬಂದಿರಲ್ಲ, ಆರು ತಿಂಗಳು ಮೂರು ತಿಂಗಳು ಖಾಲಿ ಇರುತ್ತೆ. ಕೆಲವೊಂದು ಕಮರ್ಷಿಯಲ್ ಸ್ಪೇಸ್ಗಳು, ಕಮರ್ಷಿಯಲ್ ಆಫೀಸ್ಗಳು ಖಾಲಿ ಬಿದ್ದಿರ್ತವೆ. ಕೆಲವರು ದೊಡ್ಡ ದೊಡ್ಡ ಗೋಡನ್ ಫ್ಯಾಕ್ಟ್ರಿಗಳು ಕಟ್ಟಿ ಬಾಡಿಗೆಗೆ ಬಿಡೋಣ ಅಂತಾನು ಇಂಡಸ್ಟ್ರಿಯಲ್ ಏರಿಯಾಗಳಲ್ಲಿ ಅವು ಕೂಡ ನನ್ನ ಹತ್ರ ಫೋಟೋಸ್ ಇದೆ, ನಿಮ್ಗೆ ಆಮೇಲೆ ತೋರಿಸ್ತೀನಿ ನಾನು, ಮೊಬೈಲಲ್ಲಿ ಇದೆ ಸರ್.
ಸೊ ಅಂಥವು ಖಾಲಿ ಇರ್ತವೆ.
ಅಂಥವು ಖಾಲಿ ಇದ್ದಿರ್ತವೆ, ಆ- ಅವುಗಳಿಗೂ ಪೂಜೆ ಮಾಡಿ ಪರಿಹಾರ ಕೊಡ್ತೀವಿ. ಅದು ಮಿನಿಮಮ್ ಕೆಲವ್ರಿಗೆ ಹದಿನೈದು ದಿವಸದಲ್ಲಿ ವರ್ಕ್ ಆಗುತ್ತೆ, ಕೆಲವ್ರಿಗೆ ಎರಡು ಮೂರು ತಿಂಗಳು ವೆಯ್ಟ್ ಮಾಡಲೇಬೇಕು ಯಾವುದೇ ಕೆಲಸ ಆದ್ರೂ. ಎರಡು ಮೂರು ತಿಂಗಳಿಲ್ಲ, ಕೆಲವ್ರಿಗೂ ಎರಡು ತಿಂಗಳಲ್ಲೂ ಒಳ್ಳೇದಾಗಿರುತ್ತೆ. ಒಂದು ಟೈಮ್ ಹಿಡಿಯುತ್ತೆ ಕೆಲವೊಂದು, ಸೊ ಬಟ್ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ ಸರ್.
ಸೊ ಬಟ್ ಆಗುತ್ತೆ. ಅಲ್ಲಿ ನೆಗೆಟಿವ್ ರಿಮೂವ್ ಮಾಡಿದ್ಮೇಲೆ
ಅಲ್ಲಿ ನೆಗೆಟಿವ್ ರಿಮೂವ್ ಮಾಡಿ ಬಾಡಿಗೆಗೆ ಬರಬೇಕು ಅಂತ ಮಾಡಿ, ಹಂಗೂ ಅಲ್ಲಿ ಏನಾದ್ರು ತೊಂದರೆಗಳಿದ್ರೆ ಕೆಲವೊಂದು ಐಟಮ್ಸ್ ಎಲ್ಲ ಕಳ್ಸ್ಕೊಡ್ತೀವಿ ನಾವು. ಆ ಪರಿಹಾರಗಳು ಅವ್ರಿಗೆ ಈಗ ಯಾಕಂದ್ರೆ ಅವರು ಎಲ್ಲೋ ಬೇರೆ ಊರಲ್ಲಿ ಇರ್ತಾರೆ, ನಾವು ಹೋಗಿ ಬರೋದಕ್ಕೆ ಎಕ್ಸ್ಪೆನ್ಸಿವ್ ಜಾಸ್ತಿ ಆಗುತ್ತೆ, ಅವರು ಬಂದು ಹೋಗೋದಕ್ಕೆ ಅವ್ರಿಗೂ ತೊಂದರೆ ಆಗುತ್ತೆ. ಅದರಿಂದ ನಾವು ಏನೇನು ಡೀಟೇಲ್ಸ್ ಬೇಕೋ ಎಲ್ಲ ತಗೊಳ್ತೀವಿ. ಈಗ ಬಾಡಿಗೆ ಮನೆದು ಒಂದು ಫೋಟೋನಾ, ಇಲ್ಲ ಅವ್ರದ್ದು ಗೋಡನ್ನು ಒಂದು ಫ್ಯಾಕ್ಟ್ರಿ ಫೋಟೋನಾ, ಅವ್ರದ್ದು ಫೋಟೋ, ಹೆಸರು, ಆ ಫ್ಯಾಕ್ಟ್ರಿ ಮತ್ತೆ ಅವ್ರ ಮನೆ ಅಡ್ರೆಸ್ ಎಲ್ಲ ತಗೊಂಡು ನೀಟಾಗಿ ಪೂಜೆ ಮಾಡಿ ಅದನ್ನ ಸಿದ್ಧಿಗಿಟ್ಟು ಒಂದ್ ದಿವಸ ಎರಡು ದಿವಸ ಸಿದ್ಧಿಗೆ ಇಟ್ಬಿಡ್ತೀವಿ ಮನೇಲಿ, ನಮ್ಮ ಆಫೀಸಲ್ಲೋ ನಮ್ಮ ದೇವಸ್ಥಾನದಲ್ಲಿ ಇಟ್ಬಿಟ್ಟು ಒಂದ್ ಸಂಜೆ ಟೈಮಲ್ಲಿ ಒಂದು ಸ್ಪೀಡ್ ಕೊರಿಯರಲ್ಲಿ ಮಾಡ್ತೀವಿ. ಒನ್ ಡೇಗೆ ಹೋಗಿ ಸೇರ್ಬಿಡುತ್ತೆ, ಡೈರೆಕ್ಟಾಗಿ ಹೋಗಿ ಸೇರುತ್ತೆ. ಇಲ್ಲ ಒಂದು ಸ್ವಲ್ಪ ಹಳ್ಳಿ ಎಲ್ಲಾದ್ರೂ ಇದ್ರೆ ಒಂದು ಎರಡು ದಿನ ಲೇಟ್ ಆಗ್ಬೋದು ಕೊರಿಯರು. ಆದ್ರೂ ನಾವು ಕೊರಿಯರ್ ಬಗ್ಗೆ ನಾವು ಮಾತಾಡೋಕ್ಕಾಗಲ್ಲ, ಅದು ಯಾವ ಥರ ಡೆಲಿವರಿ ಕೊಡ್ತಾರೆ ಅಂತ. ಮ- ಒಳ್ಳೆ ಲೀಡಿಂಗ್ ಕಂಪ್ನಿಗೆ ಹಾಕ್ತೀವಿ, D T D C professional ಇಲ್ಲ ಇನ್ನೂ ಯಾವ್ದು ಒಳ್ಳೇದಿದೆಯಾ. ಹಂಗೂ ಕೆಲವರು ಹೇಳ್ತಾರೆ ನಮ್ಮೂರು ಕೊರಿಯರ್ ಸರ್ವಿಸ್ ಇಲ್ಲ ಅಂದಾಗ ಸ್ಪೀಡ್ ಪೋಸ್ಟ್ ಕಳಿಸ್ಬಿಡ್ತೀವಿ. ಸ್ಪೀಡ್ ಪೋಸ್ಟ್ ಒನ್ ಡೇಗೆ ಎಲ್ಲಿದ್ರೂ ಹೋಗ್ಬಿಡುತ್ತೆ, ಗೌರ್ಮೆಂಟ್ ಅಲ್ವಾ ಸರ್, ಹೊಟ್ಟೋಗ್ಬಿಡುತ್ತೆ. ಅದು ಹೋದ್ಮೇಲೆ ಐಟಮ್ಸು ಅವ್ರಿಗೆ ಪರಿಹಾರಗಳು ಹೇಳಿ ಕಳಿಸ್ತೀವಿ ನಾವು. ಫೋನ್ ಮಾಡ್ತಾರೆ, ಈ ಥರ ಐಟಮ್ ಬಂದಿದೆ ಅಂದಾಗ ಪರಿಹಾರ ಕೊಡ್ತೀವಿ. ಏನೇನು ಮಾಡಬೇಕು ಎ ಟು ಝೆಡ್ ಪರಿಹಾರ ಕೊಡ್ತೀವಿ. ಆ ಪರಿಹಾರ ಕೊಟ್ಟಿದ್ದು ಫಸ್ಟ್ ಫಸ್ಟ್ ಸ್ಟೆಪ್ಪು ಪರಿಹಾರ ಕೊಡ್ತೀವಿ ಮೆಟೀರಿಯಲ್ ಹೋಗಿದ ತಕ್ಷಣ. ಸೆಕೆಂಡ್ ಸ್ಟೆಪ್ ಇನ್ನೊಂದು ಪರಿಹಾರಗಳಿದ್ದಾವೆ. ಮೆಟೀರಿಯಲ್ ಹೋಗೋದಕ್ಕೆ ಹೋದ್ಮೇಲೆ ಆ ಮೆಟೀರಿಯಲ್ನ ಎಲ್ಲೆಲ್ಲಿ ಏನೇನು ಮಾಡಬೇಕು, ಅದನ್ನ ಯಾವ ಥರ ಶುದ್ಧಿ ಮಾಡಿ ಕಟ್ಕೋಬೇಕು, ಇಲ್ಲ ಪೂಜೆ ಮಾಡಬೇಕು ಅಂತ ಒಂದು ಸ್ಟೆಪ್ಪಲ್ಲಿ ಹೇಳ್ಕೊಡ್ತೀವಿ. ಸೆಕೆಂಡ್ ಸ್ಟೆಪ್ಪು ನಾವೇ ಕನ್ನಡದಲ್ಲಿ ಬರೆದು ಅದಕ್ಕೆ ಪರಿಹಾರಗಳು ಕೊಡ್ತೀವಿ.
ಓಕೆ ಓಕೆ
ನಾವಿಲ್ಲಿ ನೈಂಟಿ ನೈನ್ ಪರ್ಸೆಂಟ್ ಪೂಜೆ ಮಾಡಿದ್ರು ಯಾರು ಅದನ್ನ ನಮ್ಮ ಕಡೆಯಿಂದ ಪರಿಹಾರ ತಗೊಳ್ತಾರೋ ಅವ್ರಿಗೆ ಒಂದ್ ಸ್ವಲ್ಪ ಜವಾಬ್ದಾರಿ ಇರಬೇಕು.
ಹಾಂ, ಅವ್ರು ತಗೋಬೇಕು, ಅವರು.
ಅವರು ಜವಾಬ್ದಾರಿ ತಗೋಬೇಕು. ಇಲ್ಲ ಅಂತಂದ್ರೆ ಅವ್ರ ಪಾಡ್ಗೆ ಅವ್ರು ಸುಮ್ಮನೆ ಇದ್ಬಿಡ್ತಾರೆ. ನಾವು ಇಲ್ಲಿ ಪೂಜೆ ಮಾಡಿದ್ರು ಅವ್ರು ಆ ಪರಿಹಾರಗಳು ಅವ್ರು ಮಾಡ್ಕೊಂಡ್ಲೇಬೇಕು. ತುಂಬಾ ಜನ ಕೆಲವರು ಪರಿಹಾರ ಮಾಡ್ಕೊಂಡಿದ ತಕ್ಷಣ ರಿಸಲ್ಟ್ ಸಿಕ್ಕುತ್ತೆ, ಕೆಲವರು ಪ ಕೆಲವರು ಪರಿಹಾರನೇ ಮಾಡ್ಕೊಂಡಿರಲ್ಲ, ಸುಮ್ಮನೆ ಹಂಗೆ ಏನೋ ಕೊಟ್ಟಿದ ತಕ್ಷಣ ಕಟ್ಕೊಬಿಡ್ತಾರೆ, ಅದು ಒಳ್ಳೇದಾಗಲ್ಲ.
ಸೊ ಅದು ಇಲ್ಲಿಂದ ನೀವೇನೇ ಮಾಡಿಕೊಟ್ರು ಅದು ವ್ಯರ್ಥ ಆಯಿತು, ವೇಸ್ಟ್ ಆಯಿತು.
ಈಗ ನೋಡಿ ಸರ್, ನಾವು ಎಷ್ಟೇ ಶುದ್ಧವಾಗಿ ನಾವು ಪೂಜೆ ಮಾಡಿ ಒಂದು ಐಟಮ್ನ ಕಳ್ಸ್ಕೊಟ್ರೆ ಇಲ್ಲಿಂದ ಕೊರಿಯರ್ ಬಾಯಿ ಅವ್ನು ಮುಟ್ತಾನೆ, ಅಲ್ಲೋಗಿ ಎತ್ತು ಬಿಸಾಕ್ ಕೊರಿಯರ್ ಏನು ಹೂವು ಥರ ಇಡ್ತಾರೆ ಸರ್, ಎತ್ತೆತ್ತಿ ಬಿಸಾಕ್ತಾ ಇರ್ತಾರೆ, ಅದೆಲ್ಲ ನೆಗೆಟಿವ್ಸ್ ತುಂಬ್ಕೊಂಡಿರುತ್ತೆ.
ಹ್ಮ್ ಸ್ವಲ್ಪ ಅಲ್ಲಿ ಇದಾಗಿರುತ್ತೆ. ಹ್ಞೂ ಹ್ಞೂ ಓಕೆ, ಅವ್ರು ಮಾಡ್ಕೊಂಡೇ ಬೇಕು.
ಅದನ್ನು ಶುದ್ಧಿ ಮಾಡ್ಕೊಳ್ಳೋದಕ್ಕೆ ನಾವು ಅವ್ರಿಗೆ ಕೊಡ್ತೀವಿ. ಶುದ್ಧಿ ಮಾಡಿಕೊಂಡು ಅದಕ್ಕೆ ಮತ್ತೆ ಪವರ್ ಬರಬೇಕಲ್ವ, ಕೆಲವೊಂದು ನಾವು ಹೇಳ್ತೀವಿ ಏನು ಮಾಡಬೇಕು ಅಂತ, ಅವಾಗ ಅದು ಮತ್ತೆ ಪವರ್ ಆ್ಯಕ್ಟಿವೇಟ್ ಆಗಿಬಿಡುತ್ತೆ.
ಹ್ಞೂ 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 ಹ್ಞೂ
ಅದನ್ನು ಶುದ್ಧಿ ಮಾಡೇ ನಾವು ಕಟ್ಕೋಬೇಕು ಸರ್.
ಹ್ಞೂ
ಏನೇ ಒಂದು ಐಟಮ್ನ ಡೈರೆಕ್ಟಾಗಿ ನಾವು ಧರಿಸ್ಬಿಟ್ರೆ ನಮ್ಗೆ ಒಳ್ಳೇದಾಗಲ್ಲ.
ಹ್ಞೂ ಹ್ಞೂ
ಒಂದು ವಾಸ್ತು ಸ್ಟೋನ್ ಆಗಲಿ, ವಾಸ್ತು ಕಲ್ಲಾಗಲಿ, ಒಂದು ಕೈಗೆ ನಾವು ಹಾಕೋ ಅರಳುಗಳಾಗಲಿ, ಒಂದು ಚಿನ್ನ ಬೆಳ್ಳಿ ಒಡವೆ ಏನೇ ಇರಲಿ ಸರ್.
ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ಸಾವಿರಾರು ಜನ ಮುಟ್ಟಿರ್ತಾರೆ ಅದನ್ನು.
ಹೌದು ಹೌದು.
ನಮ್ಮ ಕೈಯಲ್ಲೇ ನೆಗೆಟಿವ್ ಇರುತ್ತೆ, ನಮ್ಮ ಕಣ್ಣಲ್ಲಿ ನೆಗೆಟಿವ್ ಇರುತ್ತೆ.
ಹ್ಞೂ ಹ್ಞೂ
ಕಣ್ಣಲ್ಲಿ ನೋಡಿದ ತಕ್ಷಣ ನೆಗೆಟಿವ್ ಬಂದ್ಬಿಡುತ್ತೆ ನಮಗೆ. ಬೇರೆ ಯಾರಾದರೂ ನಮ್ಮನ್ನು ನೋಡಿದ ತಕ್ಷಣ ನಮ್ಗೆ ನೆಗೆಟಿವ್ ಹತ್ಕೊಂಡ್ಬಿಡುತ್ತೆ.
ಹ್ಞೂ
ಅದನ್ನು ಶುದ್ಧಿ ಮಾಡ್ಕೊಳ್ಳೋದಕ್ಕೆ ನಾನಾ ವಿಧಿಗಳಿದ್ದಾವೆ.
ಹ್ಞೂ
ಅದರಲ್ಲಿ ನಾವು ಕೂಡ ಐಟಮ್ಗೆ ಶುದ್ಧಿ ಮಾಡೋದಕ್ಕೆ ಬೇರೆ ಥರ ಹೇಳ್ತೀವಿ. ಇನ್ನು ಚಿನ್ನ ಬೆಳ್ಳಿ ವಜ್ರಕ್ಕೆಲ್ಲ ನಾವು ಶುದ್ಧಿ ಮಾಡ್ಕೊಳ್ಳೋದು ಕಳೆದ ಎಪಿಸೋಡಲ್ಲಿ, ಕಳೆದಲ್ಲ ಹಳೆ ಎಪಿಸೋಡಲ್ಲೆಲ್ಲ ಹೇಳಿರ್ತೀನಿ. ಅದನ್ನು ಮಾಡ್ಕೊಳ್ಳೇಬೇಕು.
ಹ್ಞೂ
ಇಲ್ಲ ಅಂತಂದರೆ ನಾವು ಏನೇ ತೊಗೊಂಬಂದ್ರು ಡೈರೆಕ್ಟಾಗಿ ಯೂಸ್ ಮಾಡಿದ್ರೆ ಅದಕ್ಕೆ ನಮಗೆ ರಿಸಲ್ಟೇ ಸಿಗಲ್ಲ ಸರ್, ಹಂಡ್ರೆಡ್ ಪರ್ಸೆಂಟ್ ಸಿಗಲ್ಲ.
ಸೊ ಇವಾಗ ಯಾವುದೇ ಆಗಲಿ ನಿಮ್ಮ ಹತ್ರ ಏನೇ ವಸ್ತು ತೊಗೊಂಡ್ರು ನೀವು ಹೇಳಿದ ಮಾರ್ಗಗಳನ್ನ ಅವರು ಅಲ್ಲಿ ಫಾಲೋ ಮಾಡಿದ್ರೆ ಮಾತ್ರ ರಿಸಲ್ಟು.
ಹೌದು,
ಅವ್ರು ಸುಮ್ಮನೆ ತೊಗೊಂಡು ಆಯಿತು ಇನ್ನೇನೋ ಬೇಕೋ ಅಲ್ಲಿ ಇಟ್ಬಿಡೋದು, ಇಲ್ಲ ಏನೋ ಒಂದು ಹಂಗೆ ಡೈರೆಕ್ಟ್ ಯೂಸ್ ಮಾಡಿದ್ರೆ ಅದು ರಿಸಲ್ಟ್ ಇಲ್ಲ.
ವರ್ಕ್ ಆಗಲ್ಲ.
ಸೊ ಇದು ತುಂಬ ಇಂಪಾರ್ಟೆಂಟ್ ಐತೆ.
ಹೌದು ಸರ್.
ಎಷ್ಟೆಲ್ಲ ಮಾಡಿದ್ರು ಎಂಡಲ್ಲಿ ಕೂಡ ಅವ್ರು ಕೆಲಸ ಮಾಡಬೇಕು.
ಹಂಗಂತ ಅದೇನು ತುಂಬ ಕ್ರಿಟಿಕಲ್ ಆಗಿ ಏನೂ ಇರೋದಿಲ್ಲ ಸರ್, ತುಂಬ ಸಿಂಪಲ್ ಸರ್, ತುಂಬ ಸಿಂಪಲ್.
ಹಾಂ ಹ್ಞೂ ಹ್ಞೂ ಓಕೆ.
ಅದು ಯಾರು ಬೇಕಾದರೂ ಮಾಡ್ಕೋಬೋದು. ಒಂದು ಸಣ್ಣ ಹುಡುಗನೂ ಮಾಡ್ಕೋಬೋದು, ದೊಡ್ಡವರು ಮಾಡ್ಕೋಬೋದು.
ಹ್ಞೂ
ಅದಕ್ಕೆ ಗಂಡಸು ಹೆಂಗಸು ಅನ್ನೋ ಭೇದ ಭಾವ ಏನಿಲ್ಲ. ಮನೆಯಲ್ಲಿ ಹಿರಿಯರು ಮಕ್ಕಳು ಯಾರು ಬೇಕಾದರೂ ಮಾಡ್ಕೋಬೋದು.
ಹ್ಞೂ ಹ್ಞೂ
ಅದು ತುಂಬ ಸಿಂಪಲ್ ಆಗಿರುತ್ತೆ. ನಾವು ಕೊಡೋ ಪರಿಹಾರಗಳು ತುಂಬ ಸಿಂಪಲ್ಲು, ಅತಿ ಹೆಚ್ಚು ದೊಡ್ಡ ಪರಿಹಾರ ಆ ಥರ ಏನಿರೋದಿಲ್ಲ.
ಹ್ಞೂ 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 ಓಕೆ, ಸೂಪರ್. ಸೊ ವೀಕ್ಷಕರೇ, ಯಾಕಂದರೆ ಈಗ ramesh sharma ಅವರು ಒಬ್ಬರು ಅವರು ಗೌರ್ಮೆಂಟ್ ಆಫೀಸರ್ಸು, ಅಂದರೆ ಎಂಪ್ಲಾಯಿ. ಅವ್ರ ಹಸ್ಬೆಂಡು ಹೋದ್ಮೇಲೆ ಆ ಕೆಲಸ ಅವ್ರಿಗೆ ಸಿಕ್ಕಿರೋದು. ಬಟ್ ಅಲ್ಲಿ ಕೆಲಸ ಮಾಡೋ ಜಾಗದಲ್ಲಿ ಅವ್ರಿಗೆ ಕಿರಿಕಿರಿ ಸಮಸ್ಯೆ, ಅಲ್ಲಿರೋರೇ ಅವ್ರಿಗೆ ಒಂಥರ ಶತ್ರುಗಳ ಥರ ನೋಡ್ತಾಯಿದ್ರು ಅಂತ ಒಂದು ಕೇಸ್ ಅಟೆಂಡ್ ಮಾಡಿದ್ದು. ಬಟ್ ಅದನ್ನು ಪರಿಹಾರ ಮಾಡಿಕೊಟ್ಟು ಈಗ ಒಂದು ತಿಂಗಳೇನೋ ಆಗೈತೆ. ಅವ್ರು ಆಲ್ರೆಡಿ ರಿಸಲ್ಟ್, ಯಾರು ಶತ್ರುಗಳಿದ್ರು ಅವರೇ ಮಿತ್ರಗಳಾಗ್ಬಿಟ್ಟಿದ್ದಾರೆ ಅಂತ ಹೇಳ್ತಾವ್ರೆ. ತುಂಬ ಒಳ್ಳೆಯ ರಿಸಲ್ಟ್ ಅವ್ರಿಗೆ ಸಿಕ್ಕೈತೆ. ಸೊ ಅದು ಯಾವುದೋ ಒಂದು ಪ್ರಯೋಗ ಅವ್ರ ಮೇಲೆ ಆಗಿತ್ತು, ಅದನ್ನು ನಾನು ರಿಮೂವ್ ಮಾಡಿದ್ದೀನಿ ನನ್ನ ಒಂದು ಕೆಲಸದಲ್ಲಿ ಅಂತ ರಮೇಶ್ ಅವರು ಹೇಳ್ತಾರದು. ಸೊ ಈ ಥರ ಕೆಲಸಗಳು ಮಾಡೋ ಜಾಗದಲ್ಲಿ ಕೂಡ ತೊಂದರೆಗಳಿದ್ದರೆ, ಇಲ್ಲ ಯಾವುದಾದ್ರೂ ಒಂದು ಬಿಸ್ನೆಸ್ ಜಾಗಗಳಲ್ಲಿ ಕಟ್ಟಿರೋ ಬಿಲ್ಡಿಂಗ್ಸು, ಇಲ್ಲಾಂದರೆ ಒಂದಷ್ಟು ಫ್ಯಾಕ್ಟ್ರಿಗಳಲ್ಲಿ ಕೆಲವೊಂದು ಗೋಡನ್ಗಳಾಗ್ಬೋದು, ಇಲ್ಲ ಬಾಡಿಗೆ ಮನೆಗಳಾಗ್ಬೋದು, ಅಲ್ಲೂ ಜನ ಬರ್ತಾ ಇಲ್ಲ, ಅದು ಖಾಲಿ ಇದೆ, ಸುಮಾರು ದಿವಸ ಆಯಿತು ಕಟ್ಟಿ, ಅದ್ರಾಗಿಂದ ಸಂಪಾದನೆ ಇಲ್ಲ ಅಂದಾಗ ಅದಕ್ಕೂ ನನ್ನ ಕಡೆ ಬೇರೆ ಬೇರೆ ಪರಿಹಾರ ಐತೆ, ಅದನ್ನು ಮಾಡಿಕೊಡ್ತೀನಿ ಅಂತ ಹೇಳ್ತಾವ್ರೆ. ಸೊ ಈ ಥರದ್ದು ತೊಂದರೆಗಳಿದ್ದು ಇದ್ದವರು ರಮೇಶ್ ಅವರನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಅದಕ್ಕೆ ಸರಿಯಾದ ರೀತಿಯಲ್ಲಿ ಅವರು ಪರಿಹಾರ ಪರಿಹಾರ ಮಾರ್ಗಗಳನ್ನ ತಿಳಿಸ್ತಾರೆ. ಸೊ ಇದನ್ನು ಯಾರಿಗೆ ಸಮಸ್ಯೆ ಐತೆ ಅವ್ರು ಬಳಸ್ಕೊಳ್ಳಿ. ನೆಕ್ಸ್ಟ್ ಇನ್ನು ಬೇರೆ ವಿಚಾರಗಳನ್ನ ರಮೇಶ್ ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ಕಾರ.